ಅಕ್ಕ, ಈಗ ಈಗ ಅಲರ್ಟ್ ಆದ್ರು. ಈಗ ಈ ಮಿಮಿಕ್ರಿ ಯಾರ್ದು ಅಂತ ಕಂಡಿಡ್ಬೇಕು, ಓಕೆನಾ? ಓಯ್, ಮಂಡ್ಯದ ಗಂಡು ರಾಗಿ ಮುದ್ದೆ ಉಂಡು ನಾನಿವತ್ತು ಈ ಸಂಗೊಳ್ಳಿ ಉತ್ಸವ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಪ್ರಭಾವತಿ ಮೇಡಮ್. ನೋಡು, ಅವನು ಹುಟ್ಟಿಸ್ತಾನೆ ಹುಟ್ಟಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು. ಹಿಡ್ಕೋ ಹಿಡ್ಕೋ ಗೊಂಬ್ಯಾ. ಯಾರ್ದ?
ಇದ ನೀನ್ ಯಾರ್ದು ಅಂತ ಕೇಳಲೇಬೇಕಾಗಿಲ್ಲ.
ಯಾಕೆ?
ಹೇಳೇ ಬಿಡ್ತಾರೆ ಹಂಗೆ. ಯಾಕಂದ್ರೆ ಇದು ಒಂದೇ ಮಿಮಿಕ್ರಿ ಇವ್ನು ಕರೆಕ್ಟಾಗಿ ಕಲ್ತಿರೋದು. ಇದೊಂದು ಮಿಮಿಕ್ರಿ ಕಲ್ತು ಮಿಮಿಕ್ರಿ ಆರ್ಟಿಸ್ಟ್ ಅಂತ ಹೇಳ್ಕೊತಾರೆ. ಒಂದು ನೆಟ್ವರ್ಕ್ ಮಾಡಲ್ಲ ಮಿಕ್ತವ.
ನನ್ನ ಜೀವಮಾನದಲ್ಲಿ ನನ್ನ ಹೆಂಡತಿ ನಾನು ಹೊಗಳೇ ಇಲ್ವಲ್ಲ ಮೇಡಮ್, ಏನಿದು ಕತೆ?
ಹೊಗಳಂತ ಕೆಲಸ ಮಾಡೇ ಇಲ್ಲ ಮೇಡಮ್, ಹೆಂಗ್ ಹೊಗ್ಲಿಲ್ಲಿ?
ಲೇ, ನೀನ್ ಇಷ್ಟೊಂದೆಲ್ಲ ಮಾತಾಡ್ತೀಯಲ್ಲ, ಇವತ್ತು ಈ ಸಂಗೊಳ್ಳಿ ಉತ್ಸವದಲ್ಲಿ ಇಲ್ಲಿರೋರೆಲ್ಲ ನಮ್ಮನೆಯವ್ರೆ.
ಹಾ. ಹಾ.
ಅಲ್ಲೋಡಿಲಿ, ನಮ್ಮ ಅಕ್ಕ, ನಮ್ಮ ಬಾವ, ನಮ್ಮ ಅಣ್ಣ, ನಮ್ಮ ಅಪ್ಪಾಜಿ ಎಲ್ಲ ಕುಂತವ್ರೆ. ಏನಂತೀರ? ಕೇಳೆ ಕೇಳು, ಇವತ್ತು ಇಷ್ಟು ಜನರ ಸಮ್ಮುಖದಲ್ಲಿ ಕೇಳು. ನೀನ್ ಕೇಳಿದ್ ಏನ್ ಬೇಕಾದ್ರೂ ಈಡೇರಿಸ್ತೀನಿ, ಕೇಳು.
ಏನ್ ಬೇಕಾದ್ರು?
ಕೇಳು.
ಇಷ್ಟು ವರ್ಷನೇ ಮಾಡ್ದೋದ್ರೆ ಇವಾಗ ಈಡೇರಿಸ್ಬಿಡ್ತೀಯಾ?
ಏ, ನಮ್ ಪ್ರಭಾವತಿ ಮೇಡಮ್ ಮೇಲೆ ಆಣೆಗ್ಲೂನು ನೀನ್ ಏನ್ ಕೇಳಿದ್ರು ಈಡೇರಿಸ್ತೀನಿ, ಕೇಳೆ.
ಸಂತು ಬೇಡ.
ಏ ಮೇಡಮ್, AC ಅವರೇ ಓಡುತ್ತಾರೆ, ನಾನು ಏನ್ ಕೇಳಿದ್ರು.
ಮೇಡಮ್, ಈ ಆಣೆಗೂ ನನಗೂ ಸಂಬಂಧ ಇಲ್ಲ. ದಯವಿಟ್ಟು ಹಿಡ್ಕೊ ಹೊಡೆಯೋದಾದ್ರೆ ನಾನು ಒಬ್ಬಂಗ್ ಹೊಡಿದ್ರೆ ನನ್ನ ಮನೆಗೆ ಕಳಿಸ್ಕೊಡಿ.
ಗಂಡನ ಬದುಕು ಬಂಗಾರ ಆಗ್ಲಿ ಅನ್ನೋರು ಕೇಳಿದೀನಿ, ಗಂಡನ್ ಹಿಡ್ಕೊಂಡ್ ಹೊಡೀರಿ ಅನ್ನೋ ಹೆಂಡತಿ ಇದೇ ಫಸ್ಟ್ ನೋಡ್ತಾ ಇರೋದು ನಾನು.
ನಾನು ಹೇಳಿದ್ದ ಆಣೆ ಇಡಕ್ಕೆ ನಿನಗೆ?
ಏ, ನಮ್ ಮೇಡಮ್ದೇ ಇಲ್ಲ ಅವ, ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ, ನಾನು ಏನ್ ಕೇಳಿದ್ರು ಕೊಡ್ತಾರೆ ಅಲ್ವಾ ಮೇಡಮ್? ನೋಡಲ್ಲಿ.
ಅಷ್ಟೊಂದು ಕಾನ್ಫಿಡೆಂಟ್ ಕೇಳಲ?
ನಮ್ ಮೇಡಮ್ ಅವ್ರು ಕೇಳು.
ನೀನ್ ಯಾಕೋ ಜಾಸ್ತಿ ಆಡ್ತಿದ್ಯಾ ಸಂತು.
ಕೇಳೆ.
ವಸ್ತು ಕೊಟ್ರೆ ಕಳೆದೋಗ್ಬಿಡುತ್ತೆ. ವಸ್ತು ಎಲ್ಲ ಯಾಕೆ ನೆನಪಿರೋ ಅಂತದ್ದು ಒಂದೇ ಒಂದ್ ಕೇಳ್ತೀನಿ, ಮಾಡ್ಸಂತ ಸಾಕು.
ಕೇಳು ಕೇಳು.
ನಾನು ಒಂದ್ಸಲ ಎತ್ಕೋ ಸಂತು.
ಅಲ್ಲ ಮೇಡಮ್, ನೀವು ಒಬ್ಬರೇ ಬಂದಿದ್ರೆ ಯಜಮಾನ್ರಿ ಏನಾದ್ರು ಬಂದವ್ರು?
ಇಲ್ಲ, ಅವ್ರ ಒಬ್ರೇ ಸಾಕು ಅನ್ಸುತ್ತೆ ನೀನು ಹೊಡೆದಾಕಕ್ ಇವತ್ತು.
ಬಂದಿಲ್ಲ ಅಲ್ಲ, ಯಾವನಾದ್ರೂ ಪ್ರಭಾ ಮೇಡಮ್ ರೋಡ್ ರೋಲರ್ನ ಲಿಫ್ಟ್ ಮಾಡ್ತಾನ? ಆ ಇವಳೇನು ಎತ್ಕೊಳ್ಳಕ್ಕೆ 1 ಕೆಜಿ 2 ಕೆಜಿ ಅವಳ, 150 ಕೆಜಿ ಅವಳ, ಹೆಂಗ್ ಎತ್ತಾನ?
ಓ ಓ ಓ, ಸಮಾಧಾನ ಆಯ್ತು. ನಾನ್ 150 ಕೆಜಿನೇ ಇದ್ದೀನಿ, ನಾನ್ ರೋಡ್ ರೋಲರೇ. ಇವನೇನ್ ಕಮ್ಮಿ ಅವನ? 250 ಕೆಜಿ ಇಲ್ವಾ ಇವನು? ಬುಲ್ಡೋಸರ್ ತರ ಅವನ ಹೊಟ್ಟೆ ನೋಡಿ 3 ಅಡಿ ಮುಂದಕ್ಕೆ ಬಂದೈತೆ. ಏನಾರ ಸಣ್ಣ ಕಿರಣ್ ಎತ್ಕೊ ಅಂದ್ರೆ ಅದಕ್ಕೊಂದು ಅರ್ಥ ಐತಪ್ಪ.
ಹೋಗಿ ಹೋಗಿ ಮೇಡಮ್ ಮೇಲೆ ಆಣೆ ಮಾಡಿಬಿಟ್ರಲ್ಲಿ.
ನಾನ್ ಹೇಳಿದ್ನ ಇಡಕ್ಕೆ ಅನ್ಭವ್ಸು.
ಮೇಡಮ್ ಆಶೀರ್ವಾದ ಮಾಡಿ. ಅಪ್ಪ ಕ್ಯಾಮ್ರಾ ಒಂದ್ ಸ್ವಲ್ಪ ಹುಷಾರು, ಆ ಕಡೆಗೆ ಎಸ್ಬಿಡ್ತೀನಿ ನಾನು ಹೆಂಡ್ತಿನ, ಬಿದ್ದು ಏಟ್ ಕಿಟ್ ಆಗ್ಬಿಟ್ಟತ್ತು, ಹೋಗಿ ಆ ಕಡೆಗೆ. ಮೇಡಮ್ ಆಶೀರ್ವಾದ ಮಾಡಿ.
ಅಷ್ಟು ಎತ್ತು, ಆಮೇಲೆ ಎಸಿವಂತೆ.
ಲೇ, ಎತ್ತಿ ನೋಡಿ ಹೆಂಗೆ ಎಸಿತೀನಿ ಅಂತ ಮೇಡಮ್, ನೋಡಿ ಹೆಂಗೆ ಎಸಿತೀನಿ ಅಂತ. ಆ ಆಹಾ, ಮೊದ್ಲೇ ಬಾಯಿ ಹಾಕ್ಬಿಟ್ಟಲು. ಆ ಎತ್ತಿ ಎಸ್ಯನ ಅನ್ನೋ ಅಷ್ಟ್ರೊಳಗೆ ಬೇಡ ಅಂತ ಅಡ್ಡ ಬಾಯಿ ಆಗ್ತಾ ಈಗ ಅರ್ಧ ಎನರ್ಜಿನೇ ಹೋಯ್ತು ನನಗೆ.
ಇಲ್ಲ, ಅಣ್ಣ ಬೇಡ ಅಂದಿದ್ದು ನಿನ್ ಒಳ್ಳೇದಕ್ಕೆ, ಅರ್ಥ ಮಾಡ್ಕೋ ಸಂತು.
ಜೋಶ್ ಜೋಶ್ ಬರ್ಬೇ.
ಅಂದ್ರೆ ಎತ್ತುತ್ತೀಯ. ಜಾಸ್ತಿ ಡೌ ಮಾಡ್ಬೇಡ, ಬಾಯಿ ಎತ್ತು ಬಾ.
ಮೇಡಮ್, ಆಶೀರ್ವಾದ ಮಾಡಿ.